Hello, good morning. ನಾನು ಬ್ಯಾಂಗ್ಳೂರಿಗೆ ಬಂದಿದ್ದು ನಿಮ್ಗೆ ಎಲ್ರಿಗೂ ಗೊತ್ತು. So firstly welcome to my channel GAYU'S GLITZ. ಬ್ಯಾಂಗ್ಳೂರಿಗೆ ಬಂದಿದ್ದು ನಮ್ಮ ಮನೆಯ ಕೆಲಸದ ಕುರಿತು ಓಡಾಡ್ತಾನೆ ಇದ್ದೀವಿ. This is third day actually. ನಾವು ಕಂಟಿನ್ಯೂಸ್ ಆಗಿ ಅಲ್ಲಿ ಇಲ್ಲಿ ಅಂತ ಓಡಾಡ್ತಾ ಇರೋದು. ಅದ್ರ ಜೊತೆಗೆ ನಮ್ಮ GAYU'S GLITZ ಫ್ಯಾಮಿಲಿಗೆ ಯಾರನ್ನ ಸೇರಿಸ್ಕೋಬೇಕು, ಇನ್ನು ಯಾರೆಲ್ಲ ಆ್ಯಡ್ ಆನ್ ಆಗ್ತಾರೆ ನೋಡೋಣ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅದೇ ಥರ ಡ್ಯಾನ್ಸ್ ಟೀಚರ್ಸ್ ಇದ್ದಾರೆ, ಮ್ಯೂಸಿಕ್ ಟೀಚರ್ ಇದ್ದಾರೆ, ಶ್ಲೋಕ ಭಗವದ್ಗೀತೆ ಟೀಚರ್ ಇದ್ದಾರೆ, ಪೇಂಟಿಂಗ್ ಟೀಚರ್ ಇದ್ದಾರೆ. ಅದೇ ಥರ ಇವತ್ತು ಮಂಡಲ ಆರ್ಟ್ ಬಗ್ಗೆ ನಮಗೆ ಹೇಳ್ಕೊಡ್ಲಿಕ್ಕೆ, ನಾಲೆಜ್ ಶೇರ್ ಮಾಡೋಕ್ಕೆ, ಹಾಗೆ ಅವರ ಪೇಂಟಿಂಗ್ಸ್ ಡಿಸ್ಪ್ಲೇ ಮಾಡಿ ನಿಮಗೆ ಮುಂದಿನ ಏನಂತ ಡೀಟೇಲಾಗಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಅದೆಲ್ಲದನ್ನು ಹೇಳ್ತೀನಿ ನಾನು. ಇವತ್ತು ಶ್ವೇತಾ ಅವರು ನಮ್ಮ GAYU'S GLITZ family join ಆಗ್ತಾ ಇದ್ದಾರೆ. ಮೊದಲಿಗೆ ಶ್ವೇತಾ ಅವ್ರನ್ನ welcome ಮಾಡಿಬಿಟ್ಟು ಬನ್ನಿ ಏನಿದು ಮಂಡಲ ಆರ್ಟ್ ಅಂತ ತಿಳ್ಕೊಳ್ಳೋಣ ಆ್ಯಂಡ್ ಆ ಬ್ಯೂಟಿಫುಲ್ ಪೇಂಟಿಂಗ್ಸ್ನು ನೋಡೋಣ. ಸೊ ಇವರು ಶ್ವೇತಾ. ಹಾಯ್ ಶ್ವೇತಾ.
Hello ma'am.
Shweta ಬ್ಯಾಂಗ್ಳೂರವರು. ಮೂಲತಃ ಯಾವ ಊರವ್ರು ನೀವು?
ಬ್ಯಾಂಗ್ಳೂರಲ್ಲಿ ಇದೆ.
ತವ್ರ ಮನೆ ಎಲ್ಲ ಇಲ್ಲೇ. ಓಕೆ.
ಅಮ್ಮಂದೆಲ್ಲ ಬೇರೆ, ನಮ್ದೆಲ್ಲ ಎಲ್ಲ ಇಲ್ಲೇ.
ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು.
ಹಾಂ, ಬ್ಯಾಂಗ್ಳೂರ್.
ಓಕೆ, ಬೆಂಗಳೂರವರು. ಸೊ ಬೆಂಗಳೂರು ತುಂಬ ಚಿರಪರಿಚಿತ ಇರುತ್ತೆ ನಿಮ್ಗೇನು ಇದಿರಲ್ಲ. ಸೊ ಶ್ವೇತಾ ಆ್ಯಕ್ಚುಲಿ ತುಂಬ ದಿನದಿಂದ ಟ್ರೈ ಮಾಡ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿ ಜಾಯಿನ್ ಆಗೋಕ್ಕೆ. ಬಟ್ ಸಮಯದ ಅಭಾವ, ಅದರೆಲ್ಲದ್ರ ಜೊತೆಗೆ ನಾನು ತುಂಬ ಟೈಮ್ ತಗೊಂಡಿರ್ತೀನಿ ಅದನ್ನ ಗಮನಿಸಿ ಯಾರು ಏನು ಎತ್ತ ತಿಳ್ಕೊಂಡು ಮಾಡಲಿಕ್ಕೆ. ಸೊ ಒಂದು ನಮ್ಮ ಫ್ಯಾಮಿಲಿ ಇನ್ನೊಬ್ಬ ಮೆಂಬರಿಂದ ಗೊತ್ತಾಯ್ತು ಶ್ವೇತಾ ಈ ರೀತಿ ಮಂಡಲ ಆರ್ಟ್ ಮಾಡ್ತಾರೆ ಅಂತ. ಸೊ ಇವತ್ತು ಅವರ ಒಂದು ಪೇಂಟಿಂಗ್ನ ನೋಡಿಕೊಂಡು ಅವ್ರದ್ದು ವರ್ತ ನಮ್ಮ ಫ್ಯಾಮಿಲಿ ಜಾಯ್ನ್ ಆಗೋಕ್ಕೆ, ನಮ್ಮ ಫ್ಯಾಮಿಲಿಯಲ್ಲಿ ಈ ಥರದವರು ಒಬ್ರು ಇದ್ದಾರೆ ಅಂತ ಹೆಮ್ಮೆಯಿಂದ ನಾವು ಹೇಳ್ಕೋಬೋದಾ ಅನ್ನೋದಕ್ಕೆ ನಾವು ಈ ಕಂಪ್ಲೀಟ್ ವಿಡಿಯೋ ನೋಡ್ಬೇಕಾಗತ್ತೆ. ಶ್ವೇತಾ, ಇದು ನಿಮ್ದು ಹಾಬಿನಾ ಅಥವಾ ಬಿಸ್ನೆಸ್ ಅಂತ ಮಾಡಿದ್ದ?
ಮ್ಯಾಮ್, ಫಸ್ಟು ಹಾಬಿ ಅಂತಲೇ ಸ್ಟಾರ್ಟ್ ಮಾಡಿದ್ದು. Not only ಮಂಡಲ, ನಾನು ಸ್ಟಾರ್ಟಿಂಗ್ ಸಿಲ್ಕ್ ಥ್ರೆಡಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದು.
ಓ ಹ್ಮ್
ನಾನು ಟೆರಕೋಟ ಮಾಡಿದೆ. ಆಮೇಲೆ ಯಾಕೋ ನನಗೆ ಸಿಲ್ಕ್ ಥ್ರೆಡ್, ಟೆರಕೋಟ ಎಲ್ಲ ಸೆಲ್ಫ್ ಲರ್ನ್. ನಾನು ಯಾವುದಕ್ಕೂ ಕೂಡ ನಾನು ಕ್ಲಾಸಸ್ ಇದು ಮಾಡಿಲ್ಲ.
ಹ್ಮ್ ಓ ಓಕೆ.
ಬಟ್ ಏನಂದರೆ ಮಂಡಲ ತುಂಬಾ ನನ್ನನ್ನು ಲೈಕ್ ಹಿಂಗಂದ್ರೆ ಆವರ್ಸ್ಕೊಂತು, ಆ ಥರ ಒಂದು ಹೇಳ್ಬೋದು. Then terracotta and silk thread ಇಲ್ಲ, it's okay.
tissue ಬೇಕಾ?
ಮತ್ತು ನನಗೆ ಇನ್ನೊಂದು ರೆಸಿನ್ ಆರ್ಟ್ ಅದೆಲ್ಲ. ಬಟ್ ನಂಗೆ ತುಂಬ ನೇಮ್ ಅನ್ನೋದಾಗಲಿ ಅಥವಾ ಜನರು ಗುರ್ತಿಸಿದ್ದು ಅನ್ನೋದಾಗಲಿ ಮಂಡಲದಿಂದ ಜಾಸ್ತಿ.
ಮಂಡಲ ಆರ್ಟ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನೀಗ 2.5 ಇಯರ್ಸಿಂದ ಮಾಡ್ತಾ ಇದ್ದೀನಿ, 22 ಇಂದ ಮಾಡ್ತಾ ಇದ್ದೀನಿ.
ಓಕೆ ಓಕೆ. ಎಕ್ಸಿಬಿಷನ್ಸ್ ಥರ ಹೋಗಿದ್ದೀರಾ?
ಹಾಂ, ಎಕ್ಸಿಬಿಷನ್ಸ್ ಥರ ಹೋಗಿದ್ದೀನಿ ಮ್ಯಾಮ್. ನಾನು ಕರ್ನಾಟಕ ಚಿತ್ರಕಲಾ ಪರಿಷತ್ತಲ್ಲಿ ಚಿತ್ರಸಂತೆಯಲ್ಲಿ 2 ಇಯರ್ಸಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ.
ಹ್ಮ್ ಓಕೆ. ಹ್ಮ್
ಅಲ್ಲಿ ಕೂಡ ಲಾಸ್ಟ್ ಇಯರ್ ಆ್ಯಂಡ್ ಈ ಇಯರ್ ಕೂಡ.
ಗ್ರೇಟ್. ಹ್ಮ್
ಅಲ್ಲೂ ಕೂಡ ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. Because ಬೇರೆ ಕಡೆ ಎಲ್ಲ ಪೇಂಟಿಂಗ್ ಅನ್ನೋದು ನಾರ್ಮಲಾಗಿ ಸಿಗುತ್ತೆ. ಮಂಡಲ ಅನ್ನೋದ್ರಲ್ಲಿ ನಾನು in mandala is completely basic of a circle ಅಲ್ವಾ?
ಹೌದು ಹೌದು.
ಸೊ ನಾನು ಬರೀ ಸರ್ಕಲ್ ಅನ್ನೋದು ತೊಗೊಂಬರ್ತಾ ಇಲ್ಲ.
ಹ್ಮ್
ಇನ್ this ಮಂಡಲ ನಾನು ಬೇರೆ ಶೇಪ್ಸ್, ಡಿಸೈನ್ಸ್ ಆ ಥರ ಇದು ಮಾಡ್ತಾ ಇದ್ದೀನಿ.
ಹ್ಮ್
ಸ್ಟಾರ್ಟಿಂಗ್ ಜಸ್ಟ್ ಫೋಟೋ, ಮಂಡಲದಲ್ಲಿ ಫೋಟೋ ಪ್ರಿಸರ್ವ್ ಮಾಡೋದನ್ನ ಮಾಡ್ತಾ ಇದ್ದಿದ್ದೆ.
ಹೌದು ಹೌದು.
ಬಟ್ ಇವಾಗ ಸ್ವಲ್ಪ ಫೋಟೋ ಎಲ್ಲ ಕಮ್ಮಿ ಮಾಡಿದ್ದೀನಿ.
ಹ್ಮ್
ಆ್ಯಂಡ್ ಇವಾಗ ಇಂಟೀರಿಯರ್ ಡಿಸೈನ್ಗೋಸ್ಕರ ಇಂಟೀರಿಯರ್ ವಾಲ್ ಹ್ಯಾಂಗಿಂಗ್ಸ್ ಆ ಥರದ್ರಲ್ಲಿ ಈಗ ಜಾಸ್ತಿ ಬೇರೆ ಡಿಸೈನ್ಸಲ್ಲಿ ಇದು ಮಾಡ್ತೀನಿ.
ಹ್ಮ್ ಸೊ ನೆಕ್ಸ್ಟ್ ನಮ್ಮ ಇವೆಂಟಲ್ಲಿ ನೀವು ಇರ್ತೀರಾ?
ಖಂಡಿತ ಮ್ಯಾಮ್, ನಂಗೆ ನಿಜ ನಂಗೆ ಮಾಡಬೇಕು ಅಂತ. Because almost ನಾನು 2 year almost one ಇಯರಿಂದಾದರೂ ನಾನು ಟ್ರೈ ಮಾಡಿದ್ದೀನಿ to meet you, but I was not able ಅದೇ
ಹೌದು. time ಬೋರ್ಡ್ ಬಂತು, ಕರೆಕ್ಟ್. ಹಾಗೆ ಈ ಕ್ಲಾಸಸ್ ಏನಾದ್ರು ತಗೋಬೇಕಂತಿದ್ದೀರಾ?
ಕ್ಲಾಸಸ್ ಶುರು ಮಾಡಿದ್ದೀನಿ ಮ್ಯಾಮ್, ಮಾಡ್ತಾ ಇದ್ದೀನಿ.
ಮಾಡಿದ್ದೀರಾ? ಆನ್ಲೈನ್ ಕ್ಲಾಸಸ್ ತಗೊಳಕ್ಕಾಗತ್ತಾ?
ಆನ್ಲೈನ್ ನಾನು ಯಾವುದೂ ಮಾಡಿಲ್ಲ ಮ್ಯಾಮ್.
ಆಫ್ಲೈನ್ ಮಾತ್ರ
ತೊಗೊಬೋದು, ಬಟ್ ಏನಂದರೆ ನನಗೆ ಮತ್ತು ಕಲಿಯೋರ್ಗಿಬ್ರಿಗೂ ಆಫ್ಲೈನ್ ಕ್ಲಾಸಸ್ ಮೋರ್ ಕಂಫರ್ಟಬಲ್ ಅಂತೀನಿ.
ಕಂಫರ್ಟೇಬಲ್.
Because
but ಈಗ ನೀವು ಇದನ್ನ ಕಿಟ್ ಕಳಿಸ್ಕೊಟ್ರೆ ಅವರಿಗೆ ಪೋಸ್ಟಲ್ಲಿ ಕಳಿಸ್ಕೊಟ್ಬಿಟ್ಟು ನೀವು ಆನ್ಲೈನ್ ಕ್ಲಾಸಸ್ ತಗೋಬೋದಲ್ವಾ?
ಹಾಂ, ತಗೊಬೋದು ಮ್ಯಾಮ್.
ಯಾಕಂದ್ರೆ ನಮ್ಮ ವ್ಯೂವರ್ಸ್ ಥ್ರೂ ಔಟ್ ಕರ್ನಾಟಕ, ಬೇರೆ ಸ್ಟೇಟ್ ಅಂಡ್ ಬೇರೆ ಕಂಟ್ರಿಯಲ್ಲೂ ಇದ್ದಾರೆ. ತುಂಬಾ ಸುಮಾರು ಜನಕ್ಕೆ ಇದ್ರ ಬಗ್ಗೆ ಆಸಕ್ತಿ ಇರುತ್ತೆ, ಬಟ್ ಬಂದು ಕಲೀಲಿಕ್ಕೆ ಸಾಧ್ಯ ಇರಲ್ಲ.
ಓಕೆ, ಸಾಧ್ಯ ಇಲ್ಲ, ಹೌದು
if online ತಗೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ.
ಹೌದು. ಇಲ್ಲ, ಆನ್ಲೈನ್ ಕೂಡ ಮಾಡ್ತೀನಿ, ಬಟ್ ಇಲ್ಲಿವರೆಗೂ ನಾನು ಯಾವುದೂ ಮಾಡಿಲ್ಲ. But I have a plan to do online also.
Okay.
But ನಾನೇನಕ್ಕೆ ಜಾಸ್ತಿ ಪ್ರಿಫರ್ ಮಾಡೋದು ಆಫ್ಲೈನ್ ಅಂತಂದರೆ, ಪೇಂಟ್ ಟೆಕ್ಸ್ಚರು, ಬ್ರಷ್ ಹೋಲ್ಡ್ ಮಾಡೋ ರೀತಿ ಎಲ್ಲನೂ it ವೇರೀಸ್.
ಹಾ, ಹೌದು, ಹೇಳ್ಕೊಡ್ಬೋದು ಅಂತ.
ಸೊ ಅದಕ್ಕೋಸ್ಕರ ಆನ್ಲೈನಲ್ಲಿ ನಾವು ಅಷ್ಟು ಮಾಡ್ಲಿಕ್ಕೆ ಆಗಲ್ಲ ಅಂತ I have not preferred anybody online.
ಓಕೆ,
But online classes ಕೂಡ ತಗೊತೀನಿ.
ತಗೋಬೋದು.
In future I am planning for.
Yes, ಇವಾಗ ನಾನು ಡಿಸ್ಪ್ಲೇಯಲ್ಲಿ ಶ್ವೇತಾ ಅವ್ರ ನಂಬರ್ ಕೊಟ್ಟಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇನ್ ಕೇಸ್ ನೀವೇನಾದ್ರು ಪರ್ಚೇಸ್ ಮಾಡ್ಬೇಕಂದ್ರೂ ಮಾಡ್ಬೋದು, ಅಥವಾ ಕಲಿಬೇಕು ಅಂದ್ರೂ ನೀವು ಕಾಂಟ್ಯಾಕ್ಟ್ ಮಾಡಿ. ಆಫ್ಲೈನ್ ಬರೋರು ಕಾಂಟ್ಯಾಕ್ಟ್ ಮಾಡಿ, ಆನ್ಲೈನ್ ಬೇಕಿದ್ದವರು ಕಾಂಟ್ಯಾಕ್ಟ್ ಮಾಡಿ. ಇನ್ ಫ್ಯೂಚರ್ ಅಂದರೆ ಬರೋ ದಿನಗಳಲ್ಲಿ ಶ್ವೇತಾ ಅದ್ರ ಬಗ್ಗೆ ಯೋಚನೆ ಮಾಡಿ ಒಂದು ಬ್ಯಾಚ್ನ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ತಿಳಿಸ್ತಾರೆ ನಿಮ್ಗೂ. ಬನ್ನಿ ಇವಾಗ ಶ್ವೇತಾ ಅವರ ಕಲೆ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಶ್ವೇತಾ ಅವರೇ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಇದೆಲ್ಲ ಮಾಡ್ಲಿಕ್ಕೆ ಎಷ್ಟು ದಿವಸ ತಗೊಳತ್ತೆ? ನೀವು ಒಬ್ಬರೇ ಮಾಡಿದ್ರೆ ಎಷ್ಟು ದಿವಸ ತಗೊ?
Ma'am, depend upon the size and design ನಾವು ಯಾವ ಥರ ಚೂಸ್ ಮಾಡ್ತೀವಿ. Because ಕೆಲವೊಂದು ತುಂಬ ಸಣ್ಣ ವರ್ಕ್ ಇರುತ್ತೆ.
ಓಕೆ.
ಈಗ ಇದನ್ನು ನೋಡ್ಬೋದು ನೀವು, ಜಸ್ಟ್ ಇದ್ರಲ್ಲಿ ಒಂದೇ ಲೈನ್ ಆಫ್ ಫ್ಲವರ್ ಇರೋದು. ಬೋರ್ಡ್ ಫುಲ್ ಆಗಿದೆ, ಬಟ್ ಒಂದೇ ಲೈನ್ ಆಫ್ ಫ್ಲವರ್ ಇರೋದು.
ಹೌದು, ಕರೆಕ್ಟ್.
ಬಟ್ ಇದಕ್ಕಿಂತ ಚಿಕ್ಕದಿದು, ಇದ್ರಲ್ಲಿ ತುಂಬ ಸಣ್ಣ ವರ್ಕ್ ಇದೆ.
Okay okay okay.
So it depend upon the size, board size ಮತ್ತು ನಾವು ಯಾವ ಥರ ಡಿಸೈನ್ ಪ್ಯಾಟ್ರನ್ ಯೂಸ್ ಮಾಡ್ಕೊತೀವಿ ಆ ಥರದ್ರ ಮೇಲೆ. ಈಗ ಈ ಥರದ್ದೆಲ್ಲ ಆದರೆ ನಾನು ಜಸ್ಟ್ ಒಂದು 3 ಅವರ್ಸಲ್ಲಿ ಒಂದನ್ನು ಮಾಡ್ಬೋದು, 2 to 3 ಅವರ್ಸಲ್ಲಿ ಒಂದನ್ನು ಮಾಡ್ಬೋದು.
ಓಕೆ.
ಬಟ್ ಕಂಪೇರ್ ಟು this ಇದಕ್ಕೆಲ್ಲ ಒಂದು 3 to 4 days ಬೇಕು.
ಓಕೆ.
ಸೊ ನನ್ನ ಹತ್ರ ಸ್ಟಾರ್ಟಿಂಗ್ ಬಂದು 6 ಇಂಚಸ್ಸಿಂದ ಹಿಡಿದು ನಂಗೆ ಅಪ್ ಟು 3 ಫೀಟ್, 3.5 ಫೀಟ್ವರೆಗೂ ಇದೆ.
ಮಾಡ್ಕೊಡ್ತೀರಾ?
36 ಇಂಚಸ್ವರೆಗೂ ಇದೆ.
ಓಕೆ.
ಲೈಕ್ ಎಂಟ್ರೆನ್ಸಲ್ಲಿ ವಾಲ್ ಹ್ಯಾಂಗಿಂಗ್ಗೆ, ಎಂಟ್ರೆನ್ಸಲ್ಲಿ ಹಾಕಲಿಕ್ಕೆ ಆ ಥರ ಎಲ್ಲ ವಿತ್ ಮಿರರ್ ಸೆಂಟರ್.
ಓಕೆ. ಸೊ ಶ್ವೇತಾ ಮಾಡಿರೋದು ಸಿಕ್ಕಾಪಟ್ಟೆ ವಿಡಿಯೋಸ್ ಅಂಡ್ ಫೋಟೋಸ್ ನಾನು ಶೇರ್ ಮಾಡ್ತೀನಿ, ನೀವು ನೋಡ್ಬೋದು ಎಷ್ಟೆಲ್ಲ ವೆರೈಟೀಸ್ ಡಿಸೈನ್ಸ್ ಮಾಡಿದ್ದಾರೆ, ಮಿರರ್ಸ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಶ್ವೇತಾ ಅವರ ಕಲಾಕುಂಚದಲ್ಲಿ ಅರಳಿರುವಂಥ ಕಲೆ. ಇವರು ದೋಸೆ ಸ್ವಾಮಿ ಅಂತೆ. ಎಲ್ಲದನ್ನು ನೋಡಿದಾಗ ನಿಮಗೂ ಅನಿಸುತ್ತೆ, ಅರೆ ಎಷ್ಟು ಚೆನ್ನಾಗಿದೆ, ನಾವು ಮಾಡಿಸ್ಕೋಬೇಕು ಅಂತ. ಹಾಗೆ ಇವರು ಕಲರ್ಸ್ನ ಯಾವ ರೀತಿ ಚೂಸ್ ಮಾಡ್ತಾರೆ ಅಂದರೆ, ಪರಿಸರಕ್ಕೆ ಹತ್ತಿರವಾಗಿರೋ ಕಲರ್ಗಳನ್ನು ಚೂಸ್ ಮಾಡಿ ಅದೇ ಒಂದು ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಿಮಗೆ ಇದರಲ್ಲಿ ಯಾವುದಾದ್ರೂ ಆರ್ಡ್ರ್ ಹಾಕಬೇಕು ಅಂದರೂ ಕೂಡ ಶ್ವೇತಾ ಅವರಿಗೆ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ ಕೇಳಿ, ಅಥವಾ ಕ್ಲಾಸಸ್ ತೊಗೋಬೇಕು ಅಂದರೂ ಕೂಡ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ. ಈ ಥರ ಹೆಚ್ಚೆಚ್ಚು ಮಹಿಳೆಯರು ಇನ್ನು ಮನೆಯಲ್ಲೇ ಏನಾದರೂ ಮಾಡ್ಬೋದು ಅಂತ ಯೋಚನೆ ಮಾಡಿ ಮುಂದುವರಿಲಿ ಅಂತ ಆಶಿಸ್ತೀನಿ. ಇನ್ನು ನನ್ನ ಹೆಚ್ಚೆಚ್ಚು ಗೆಳತಿಯರಿಗೆ ನನ್ನ ಕಡೆಯಿಂದ ಸಹಕಾರ ಆಗಲಿ ಅಂತ ಕೂಡ ಅದು ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಸೊ ಇವಾಗ ನಮಗೆ ಸ್ಕ್ವೇರ್ ಬೋರ್ಡ್ ಬೇಕು ಅಂದರೆ?
ಖಂಡಿತ ಅದು ಅವೈಲೇಬಲ್ ಇದೆ ಮ್ಯಾಮ್.
ಓಕೆ.
ಸ್ಕ್ವೇರು, ರೆಕ್ಟ್ಯಾಂಗಲ್ ಮತ್ತು 3 ಪೀಸ್.
ಹ್ಞೂ ಹಾಂ.
ನನ್ನ ಹತ್ರ ಈಗ ಮುಂದಕ್ಕೆ ವರ್ಕ್ ಮಾಡಬೇಕು ಅಂತಿರೋದು 3 ಪೀಸ್ ಮೇಲೆ ಫಾರ್ ಲಿವಿಂಗ್ ರೂಮಲ್ಲಿ.
ಓಕೆ ಓಕೆ.
Because ಇಷ್ಟು ದಿವಸ ಬರೀ ನಾನು ಬರೀ ಎಂಟ್ರೆನ್ಸಲ್ಲಿ ಬರೋ ಮಿರರ್ಗೆ ಆ ಥರ ಅಂತ ಇಟ್ಕೊಂಡು ವರ್ಕ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಸೊ ನಾವು ನಾನು ಯಾಕೆ 3 ಪೀಸ್ ಮೇಲೆ ಮಾಡಬಾರ್ದು? ಫಾರ್ ಈಗ ಸೋಫಾ ಎಲ್ಲ ಇರುತ್ತಲ್ಲ, ಸೋಫಾ ಹಿಂದೆಗಡೆ ಹಾಕಲಿಕ್ಕೆ ಸೆಂಟರ್ ಒಂದು ಸ್ಕ್ವೇರ್ ಬರುತ್ತೆ, ಈ ಕಡೆ ಈ ಕಡೆ ಅದ್ರದ್ದು ಹಾಫ್ ಸ್ಪ್ಲಿಟ್ ರೆಕ್ಟ್ಯಾಂಗಲ್ಸ್, ಆ ಥರ 3 ಪೀಸಲ್ಲಿ.
ಹೌದು, ಚೆನ್ನಾಗಿ ಅನ್ಸುತ್ತೆ. ಹ್ಞೂ ಕರೆಕ್ಟ್.
ಸೊ ಎಲ್ಲ ಥರ ಯಾವ ಓವಲ್, ಸರ್ಕಲ್, ಹಾಫ್ ಸರ್ಕಲ್ ಯಾವುದೇ ಬೇಕಿದ್ರೂ ಅವೈಲೇಬಲ್ ಇದೆ.
ಯಾವುದಾದ್ರೂ ಮಾಡ್ಬೋದು. Because we are the vastu believers. ನಾವು ಸರ್ಕಲ್ ಮಿರರ್ ಹಾಕಲ್ಲ.
ಮ್ಯಾಮ್, ಬೇಸಿಕಲ್ ಮಂಡಲ is a ವಾಸ್ತುಗೆನೇನೆ.
ಗೊತ್ತು ಗೊತ್ತು. ಸೊ ನಾವು ರೌಂಡ್ ಮಿರರ್ ಹಾಕಲ್ಲ. ಸೊ ನಾವು ಸ್ಕ್ವೇರ್ ಮಿರರೇ ಬೇಕು ಅಂದ್ರೆ ಅಟ್ಲೀಸ್ಟ್ ಒಂದು ಡೆಕೋರ್ ಪೀಸ್ ತರ ಲಿವಿಂಗ್ ಏರಿಯಾದಲ್ಲಿ ಡೈನಿಂಗ್ ಹಾಲ್ ಬಂದಿರೋದ್ರಿಂದ ಅಲ್ಲಿ ನಾವು ಆ ಸ್ಕ್ವೇರ್ ಮಿರರ್ನ ಹಾಕ್ಬಿಟ್ಟು ಮಾಡಿಸ್ಬೋದು ಅಂತ.
ಓಕೆ, ಖಂಡಿತ. ಸ್ಕ್ವೇರ್, ರೆಕ್ಟ್ಯಾಂಗಲ್, ಓವಲ್.
ಹ್ಮ್.
ಓವಲಲ್ಲಿ ನಿಮಗೆ ಬೋರ್ಡ್ ಕೂಡ ಸಿಗುತ್ತೆ, ಮಿರರ್ ಕೂಡ ಸಿಗುತ್ತೆ ಕಸ್ಟಮೈಸ್ ಮಾಡಿಸೋದು.
ಓಕೆ. ಹ್ಮ್ ಹ್ಮ್
Because ಇದು ಯಾವುದೇ ನಾನು ಅದು ಈ ಚಿಕ್ಕದು ಮಾತ್ರ ನಾನು ಸ್ಟೋರ್ ಬಾಟು ಮ್ಯಾಮ್.
ಹ್ಮ್ ಹ್ಮ್.
ಈ ದೊಡ್ಡದೆಲ್ಲ ಏನಿದೆ ಅಲ್ಲ, ಇದು ನಾನೇ ವುಡ್ ಅಂದರೆ MDF ಶೀಟ್ನ ಹಾಕಿಸಿ ಕಟ್ ಮಾಡಿಸೋದು.
ಹಾಂ, ಕಸ್ಟಮೈಸ್ ಮಾಡಿಸಿ. ಹ್ಮ್.
Because ಇದೆಲ್ಲ waterproof wood, it's not a normal.
okay.
Because ನಿಮಗೆ ಇಲ್ಲ ಇಲ್ಲ, ಏನು ಹಾಕ್ಸಂಗಿಲ್ಲ.
ಇದಕ್ಕೆ ಮತ್ತೆ ನಾವು ಫ್ರೇಮ್ ಹಾಕಿಸ್ಬೇಕಾ? ಜಸ್ಟ್ ಹ್ಯಾಂಗ್ ಮಾಡ್ಬೋದು.
ಜಸ್ಟ್ ಸ್ಕ್ವೇರ್, ರೆಕ್ಟ್ಯಾಂಗಲ್ ಆದರೆ ಮಾತ್ರ. It's a mandatory ಅಂತ ಇಲ್ಲ. ನಿಮಗೆ ಬೇಕಂದ್ರೆ ನೀವೇ ಯಾವ ಥರದ್ರು ಸೆಲೆಕ್ಟ್ ಮಾಡಿ ಹಾಕಿಸ್ಕೊಬೋದು.
ಹ್ಮ್ ಹ್ಮ್.
ಅವ್ರು ನಾನೇ ಮಾಡಿದಾಗಲೇ ಹಾಕಿಸ್ಕೊಟ್ಟಿರ್ತೇನೆ. Because Damage ಆಗಲ್ಲ ಮತ್ತು ಒಂದು ಎಂಟೈರ್ ಲುಕ್ ಕೂಡ ಫಿನಿಶಿಂಗ್ ಬರುತ್ತೆ ಸ್ಕ್ವೇರಲ್ಲಿ.
okay. ಫಿನಿಶಿಂಗ್ ಬರುತ್ತೆ.
ಸರ್ಕಲಲ್ಲಿ ನಿಮ್ಗೆಲ್ಲೂ ಫ್ರೇಮ್ ಸಿಗಲ್ಲ. ಸೊ ನಾನು ಅದಕ್ಕೇ ಫುಲ್ ಈ ಥರನೇ ಫಿನಿಶ್ಡ್ ಪ್ರಾಡಕ್ಟೇ ಇರುತ್ತೆ.
ಸಿಗಲ್ಲ. ಅದಕ್ಕೆ ಹುಕ್ ಹಾಕ್ಬಿಟ್ಟು ಕೊಡ್ತೀರಾ ವಾಲ್ ಹ್ಯಾಂಗ್ ಮಾಡಕ್ಕೆ?
ಹಾಂ, ಕಂಪ್ಲೀಟ್. ನೀವೇನಿಲ್ಲ, ನಿಮ್ಮ ಮನೇಲಿ ಮೊಳೆ ಹೊಡೆದು ತಗ್ಲಾಕೋದು ಆ ಥರ. ತಿರ್ಗಾ ನೀವೇನು ಮಿರರ್ ಅಂಟಿಸ್ಬೇಕು, ಹುಕ್ ಹಾಕಿಸ್ಬೇಕು ನಾನೆಲ್ಲ ಹೋಗಿ, ಆ ಥರ ಏನೂ ಇಲ್ಲ.
ಏನಿಲ್ಲ.
ಎಲ್ಲ ಕಂಪ್ಲೀಟ್ ಪ್ರಾಡಕ್ಟ್ ಕೊಡೋದು.
ಓಕೆ, ಇದನ್ನ ಬಹಳ ಅಟ್ರಾಕ್ಟಿವ್ ಅಂತ ಅನಿಸ್ತು ನನಗೆ.
ನೀವು ಸ್ವಲ್ಪ ಹಿಂಗೆ ಬನ್ನಿ.
ಆ್ಯಕ್ಚುಲಿ ಇದರಲ್ಲಿ ಒಂದು 3 ಫೀಟ್ ಕೂಡ ಇತ್ತು.
ಈ ಕಡೆ ಬನ್ನಿ ಶ್ವೇತಾ.
ಲಾಸ್ಟ್ ಇಯರ್ ಚಿತ್ರಸಂತೆಯಲ್ಲಿ ಅದು ಸೇಲ್ ಆಯಿತು. ನಾನು ನಿಮಗೆ ವಿಡಿಯೋ ಶೇರ್ ಮಾಡಿದ್ದೀನಿ ಅನ್ಕೊಂತೀನಿ.
ಓಕೆ. ಹಾಂ, ನೋಡ್ತೀನಿ, ನಾನು ಹೋಗಿ ನೋಡ್ತೀನಿ.
ಅದೊಂದು ದೊಡ್ಡದು.
ಯಾಕಂದ್ರೆ ಈಗ ಇದ್ರ ಬಗ್ಗೆ ತಿಳ್ಕೊಂಡಾಗ ನೋಡೋದೇ ಬೇರೆ, ಏನು ಗೊತ್ತಿಲ್ಲ ಸುಮ್ಮನೆ ಸ್ಲೈಡ್ ಮಾಡಿ ನೋಡೋದೇ ಬೇರೆ ಆಗುತ್ತೆ.
ಗೊತ್ತಿಲ್ಲದೆ ಸುಮ್ಮನೆ ನೋಡೋದೆ. ಹೌದೌದು.
ಸೊ ಅದು ಗಣೇಶ ನಂಗೆ ತುಂಬಾ ಅಟ್ರಾಕ್ಟಿವ್ ಅಂತ ಅನಿಸ್ತು.
ಆಕ್ಚುಲಿ ಇದು ಗಣೇಶ, this is my second piece. ಇದರಲ್ಲಿ ಫಸ್ಟ್ ಒಂದು ಬಂದು ನಾನು ಗ್ರೀನ್ ಕಲರಲ್ಲಿ ಮಾಡಿದೆ.
ಹ್ಮ್.
ನಂದು ಒಂದು ಕಾನ್ಸೆಪ್ಟ್ ಏನಂತ ಅಂದರೆ, ಇವಾಗ ನಾನು ಏನು ತೊಗೊಳ್ತೀನಲ್ಲ, ಅಂದರೆ ಅದು ಹತ್ರದಲ್ಲಿರಬೇಕು, ಲೈಕ್ ಫಾರ್ ಎನ್ವಿರಾನ್ಮೆಂಟ್.
ಓಕೆ. ಹ್ಮ್
ಈಗ ನಾನು ಗ್ರೀನ್ ಕಲರ್ ಒಂದು ಗಣೇಶ ಮಾಡಿದ್ದೀನಿ.
ಹ್ಮ್ ಹ್ಮ್.
ಗಣೇಶಂಗೆ ನಾವು ಮೇಯ್ನಾಗಿ ಕೊಡೋದು ಗರ್ಕೆ ಹುಲ್ಲು.
ಹೌದು.
ಸೊ ಗರ್ಕೆ ಹುಲ್ಲಲ್ಲಿ ಏನು ಶೇಡ್ಸ್ ಬರುತ್ತೆ, ಅದೇ ಶೇಡ್ಸಲ್ಲಿ ನಾನು ಗಣೇಶನ್ ಮಾಡಿದ್ದೀನಿ.
ಓ so
So and you can see this, ಇದು ಮಸ್ಕ್ ಮಲನ್ ಶೇಡಲ್ಲಿ ಮಾಡಿರೋದು ಇದು.
ಹೌದು ಹೌದು. ಹ್ಮ್ ಹ್ಮ್.
ಇದು ಮಸ್ಕ್ ಮೆಲನ್ ಶೇಡ್ ಬರುತ್ತೆ, ಗ್ರೇಪ್ ಶೇಡ್ ಇದೆ, sunflower, and this is the sunflower concept ಇದು.
Sunflower concept. Okay.
ಇದು ಇದು ಮೂನ್ ಕಾನ್ಸೆಪ್ಟ್ ಇದು, ಮೂನ್ ಶೇಡ್ಸ್.
ಏನ್ ಪೇಂಟ್ ಯೂಸ್ ಮಾಡ್ತೀರಾ? ಓಕೆ. ಏನ್ ಪೇಂಟ್ ಯೂಸ್ ಮಾಡ್ತೀರಾ ಶ್ವೇತಾ?
ಮೇಡಮ್, ನಾನು ಅಕ್ರಲಿಕ್ ಯೂಸ್ ಮಾಡೋದು. ನಾನು ಪ್ರೀಮಿಯಂ ಅಕ್ರಲಿಕ್.
ಹಾ.
ನಾರ್ಮಲ್ ಕ್ಯಾಮ್ಲಿನ್, ಫೆವಿಕ್ರಿಲ್ ಎಲ್ಲ ಸುಮ್ಮನೆ ಮಕ್ಕಳು ಮಾಡೋದಕ್ಕೆ ಅಥವಾ ನಾರ್ಮಲ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ.
ಹ್ಮ್. ಹೌದು.
ಬಟ್ ಕಮಿಂಗ್ ಟು ಮಂಡಲ, ನಾವು ಒಂದು ಪ್ರೊಫೆಷನಲ್ ಮಾಡ್ತಿದ್ದೀವಿ, ಒಬ್ರು ಕಸ್ಟಮರ್ ಕೊಡ್ತಾ ಇದ್ದೀವಿ ಅಂತ ಅಂದಾಗ ನಾರ್ಮಲ್ ಅಕ್ರಲಿಕ್ ಯೂಸ್ ಮಾಡೋದ್ರಲ್ಲಿ ಅಷ್ಟಿಲ್ಲ.
ಹ್ಮ್.
Because ಈಗ ನಾವು ನಮ್ಮ ವರ್ಕಿಗೆ ಚಾರ್ಜ್ ಮಾಡ್ತೀವಿ, ಅದ್ರ ಜೊತೆ ನಾವು ಸ್ವಲ್ಪ branded piece with a perfection ಕೂಡ ಕೊಡಬೇಕು.
ಹೌದು.
ಈಗ ನಾನು ಇದೇನು ಸ್ಟ್ರೋಕ್ಸ್ ಎಲ್ಲ ಮಾಡ್ತೀನಲ್ಲ, ಇಷ್ಟು ಹತ್ರ ಇಷ್ಟು ಪರ್ಫೆಕ್ಟ್ ಸ್ಟ್ರೋಕ್ ಎಲ್ಲ ಮಾಡ್ಬೇಕಂದ್ರೆ ಕ್ಯಾಮ್ಲಿನಲ್ಲಿ ಬರಲ್ಲ ಮ್ಯಾಮ್.
ಕೊಡ್ಬೇಕಾಗತ್ತೆ. ಹ್ಮ್. ಬರಲ್ಲ.
Because ಅದು ತುಂಬ ಫ್ಲೂಯಿಡ್ ಇರುತ್ತೆ, ತುಂಬ ತೆಳು ಇರುತ್ತೆ.
ಹ್ಮ್ ಹ್ಮ್.
ಮಂಡಲದಲ್ಲಿ ನಾವು ಮಂಡಲ ಮಾಡ್ತೀವಿ ಅಂದಾಗ ಬೋರ್ಡು, ಮಿರರ್ ಎಲ್ಲ ನಾವು ಹೆಂಗೆ ನೋಡ್ತೀವೋ, ಪೇಂಟ್ ಕನ್ಸಿಸ್ಟೆನ್ಸಿ ಕೂಡ ತುಂಬ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್.
ಮೇಯ್ನ್ ತುಂಬ ತೆಳು ಇದ್ರೂ ಹಾಳಾಯಿತು, ಗಟ್ಟಿ ಇದ್ರೂ ಹಾಳಾಯಿತು.
ಹ್ಮ್.
ಸೊ ಮೀಡಿಯಮ್ ಆಗಿ ಇಟ್ಕೊಂಡು ಅದಕ್ಕೆ.
ಸೊ ಇದೆಲ್ಲ ನಿಮ್ಗೆ ಕ್ಲಾಸಸ್ ಬಂದ್ರೆ ಹೇಳ್ಕೊಡ್ತೀರಾ?
ಹಾಂ, ಕ್ಲಾಸಸ್ ಬಂದರೆ ಕಂಪ್ಲೀಟ್ ಮ್ಯಾಮ್. ನನಗೆ ಅಂದರೆ ನಾನು ಏನು ರೀತಿ ಮಾಡ್ತೀನಿ, ಏನು ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಅದೇ ಪ್ರಾಡಕ್ಟ್ ಯಾವುದ್ಯಾವುದು ಅಂತ ಎಲ್ಲನೂ ವಿತ್ ಎಜುಕೇಷನ್, ಅಂದರೆ ಮೆಟೀರಿಯಲ್ ಎಜುಕೇಷನ್ ಮೇಲೇ ಕೊಡೋದು.
ಹ್ಮ್. ಓಕೆ, ನೆಕ್ಸ್ಟ್ ಈವೆಂಟಲ್ಲಿ ಶ್ವೇತಾ ಇರ್ತಾರೆ. ಬರೀ ನಮಗೆ ಈ ಆರ್ಟ್ ಪೀಸಸ್ ಅಷ್ಟೇ ಅಲ್ಲ, ಜ್ಯುವೆಲ್ರೀಸ್ ಕೂಡ ಶ್ವೇತಾ ಮಾಡ್ತಾರೆ. ಇದೇ ರೀತಿ ಮಂಡಲ ಆರ್ಟ್ ಬಳಸ್ಕೊಂಡು ಜ್ಯುವೆಲ್ರೀಸ್ ಮಾಡ್ತಾರೆ. ಸೊ ನಮಗೆ ನೆಕ್ಸ್ಟ್ ಟೈಮ್ ಅದನ್ನು ನೋಡ್ಲಿಕ್ಕೆ ಸಿಗುತ್ತೆ. ನನ್ನ ಒಂದು ಸಜೆಷನ್ ಅಂದರೆ go for everything, tray ಮಾಡಿ.
okay.
ಆಮೇಲೆ ಈಗ ಡೆಕೋರೇಟಿವ್ ನಮಗೆ ಸೆಂಟರ್ ಟೇಬಲಲ್ಲಿ ಒಂದು ಇವಾಗ ಪೀಸ್ಗಳು ಡೆಕೋರ್ ಪೀಸಸ್ ಇಡ್ತೀವಿ.
ಹೌದು.
ಸೊ ಅದನ್ನು ಮಂಡಲ ಮಾಡಿ, Because ಇದು ಎಷ್ಟು.
ಓಕೆ. ಹಾಂ ಮ್ಯಾಮ್, ಮತ್ತೆ ಇದು ಎಲ್ಲಾನು ವಾಲ್ ಹ್ಯಾಂಗಿಂಗ್ ಆಗಿ ಕೂಡ ಯೂಸ್ ಮಾಡ್ಬೋದು.
ಹ್ಞೂ
ಇವಾಗ ಇಲ್ಲಿ ನಾವು ನಿಮ್ಗೆ ಏನೋ ಒಂದು ಎಂಟಿ ಅನ್ಸುತ್ತೆ, ಇಲ್ಲ ನಮ್ಗೆ ಸಪ್ರೇಟ್ ಒಂದು ಡಿಫ್ರೆಂಟ್ ಆಗಿರೋ ಒಂದು ಪೀಸ್ ಬಂದಾಗ you can also go for the stand piece also.
ಹ್ಞೂ
Like ಇದೇ ಥರ ಸ್ಟ್ಯಾಂಡ್ ವಿತ್ ಬರುತ್ತೆ.
okay. ಹ್ಞೂ ಸ್ಟ್ಯಾಂಡ್. ಓಕೆ.
ಸೊ ನಿಮ್ಗೆ ಇಲ್ಲೇ ಕೂಡ ಹೆಂಗಾದ್ರೂ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
2 in 1 ಇರುತ್ತೆ. ಎಲ್ಲಾದ್ರಲ್ಲೂ ಹುಕ್ ಇರುತ್ತೆ. ಈ ಥರ ಪುಟ್ ಪುಟ್ಟದಕ್ಕೆಲ್ಲ ಹುಕ್ ಬರಲ್ಲ ಮ್ಯಾಮ್, because ನಾವು ಇದನ್ನ ತೆಗೆದು ಗೋಡೆಗೆ ಹಾಕ್ಲಿಕ್ಕೆ ಆಗಲ್ಲ.
okay. ಹಾಕಲ್ಲ.
ಸೊ ಇದೆಲ್ಲ
ಸ್ಟಿಕ್ ಒಂದು ಡಬಲ್ ಸ್ಟಿಕ್ ಗಮ್ ಯೂಸ್ ಮಾಡ್ಕೊಂಡು ನಾವು ಸ್ಟಿಕ್ ಮಾಡ್ಬೋದು.
ಹಾಕೊಬೋದು. ಬಟ್ ಇದನ್ನೆಲ್ಲ ಮೇಯ್ನಾಗಿ ಪ್ರಿಫರ್ ಮಾಡೋದು ಅಂತಂದ್ರೆ ಟೇಬಲ್ ಮೇಲೆ ಇಡ್ಲಿಕ್ಕೇನೆ ಸರಿ ಮೇಡಮ್ ಇದು.
ಓಕೆ ಓಕೆ
ಸೊ ಗೋಡೆ ಮೇಲೆ, ಯಾಕಂದ್ರೆ ಗೋಡೆ ದೊಡ್ಡದು ಒಂದು ಅಟ್ಲೀಸ್ಟ್ 1.5 ಈ ಥರ ತೊಗೊಂಡ್ರೆ ನಿಮಗೆ ಒಂದು ಚೆನ್ನಾಗಿ ಕಾಣುತ್ತೆ.
ಹ್ಞೂ ಕರೆಕ್ಟ್. ಹೌದು,
1 ಫೀಟ್ ಬಿಲೋ ಹೋದ್ರಿ ಅಂತಂದ್ರೆ ನಿಮಗೆ ಸ್ಟ್ಯಾಂಡ್ ತೊಗೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನಾನೊಂದು ಟಾಸ್ಕ್ ಕೊಡ್ತೀನಿ ನಿಮಗೆ.
ಶೂರ್.
ನಂಗೊಂದು ಯಕ್ಷಗಾನ ಫೇಸ್ ಮಾಡಿಕೊಡಿ.
ಯಕ್ಷಗಾನ ನಾನು ಮಾಡಿದ್ದೀನಿ ಮ್ಯಾಮ್, ಶೇಪಲ್ಲೇನೆ ಯಕ್ಷಗಾನ.
ಅದೇ ಶೇಪು ಹಂಗೆ ಇದೆ. ಹೌದಾ? ಓಕೆ ಓಕೆ.
ಆದರೆ ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ತ್ರಿಶೂಲ ಮಾಡ್ತಾ ಇದ್ದೀನಿ, ಶಂಖನಾಮ ಚಕ್ರ ಮಾಡಿದ್ದೀನಿ.
ಹಾಂ, ನಂಗೆ ಯಕ್ಷಗಾನ ಪೀಸ್ ಮಾಡಿಕೊಡಿ. ಅದು ತುಂಬ ವೈಲ್ಡ್ ಆಗಿರೋದು ಬೇಡ, ಅಂದರೆ ಹ್ಞೂ ಹ್ಞೂ
ಇಲ್ಲ ಇಲ್ಲ, ನಾರ್ಮಲ್ ನಾನು ನಿಮಗೆ ತೋರಿಸ್ತೀನಿ ನನ್ನ ಕಲರ್ಸ್. ನನ್ನ ಕಲರ್ ಯೂಸ್ ಮಾಡೋದನ್ನು ನನಗೆ ಯಕ್ಷಗಾನ ಏನೇ ಇರಲಿ, ನಂಗೆ ಸ್ವಲ್ಪ natural ಆಗಿರ್ಬೇಕು.
ಹ್ಞೂ
ಅದು ನೋಡಿದಾಗ ನಮ್ಗೆ ಅಟ್ರಾಕ್ಟಿವ್ ಆಗಿರಬೇಕು.
ಓಕೆ ಓಕೆ.
ನಮ್ಗದು ಅಯ್ಯೋ ತೊಗೊಂಬಿಟ್ಟಿರ್ತೀವಿ, ಏನಪ್ಪ ಹಿಂಗಿದೆ ಅನ್ನೋ ರೀತಿ ಕೂಡ ಇರಬಾರ್ದು.
ಹೌದು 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 ಹೌದು. ಕರೆಕ್ಟ್.
ಸೊ ಕಲರ್ಸ್ ನಾನು ಏನು ಶೇಡ್ಸ್ ಯೂಸ್ ಮಾಡ್ತೀನಿ ಮರದ ಇದ್ರದ್ದೆಲ್ಲ ನಂಗೆ ಅದು ಇಷ್ಟ ಆಗಲಿಲ್ಲ ಅಂದರೆ ನಾನು ನಿಜ ಅದು ನಾನು ತೋರ್ಸೋಕ್ಕಲ್ಲ.
ಹ್ಞೂ ಹೌದು.
Because ಯಾಕಂದರೆ every piece which we buy ಅಲ್ಲ, ಅದ್ರ ಮೇಲೆ ನಮ್ಗೊಂದು ಫೀಲಿಂಗ್ಸ್ ಇರುತ್ತೆ. ಈಗ ನಾನು ಮಾಡಿದಾಗ ಎಷ್ಟು ಫೀಲಿಂಗ್ಸ್ ಇರುತ್ತೋ ತೊಗೊಂಡೋಗು ಕೂಡ ನನ್ಗೆ ಅಷ್ಟೇ ಫೀಲಿಂಗ್ಸಿಂದ ನನ್ನ ಹತ್ರ ತೊಗೊಬೇಕು.
ಹ್ಞೂ ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನನ್ನ ಕಾನ್ಸೆಪ್ಟ್ ಅದು. ಅಯ್ಯೋ ಇದು ಮಾಡಿದ್ದೀನಿ, ನಾನೇನೋ ಮಾಡಿದ್ದೀನಿ, ನಾನು ಇದು ಮಾಡಿರೋದು ತೊಗೊಳ್ಲೇಬೇಕು, ಆ ಥರ ನನಗಿಲ್ಲ.
ಇಲ್ಲ.
ಸೊ ನಾನು ಎಷ್ಟು ಇಷ್ಟಪಟ್ಟು ಮಾಡ್ತೀನಿ ಅವ್ರು ಅಷ್ಟೇ ಇಷ್ಟಪಟ್ಟು ಅವ್ರ ಮನೆಗೆ ತೊಗೊಂಡು ಹೋಗಬೇಕು. That's my concept ma'am.
Great. ನೀವು ತೋರಿಸ್ತೀರಾ ಇವಾಗ ಸ್ವಲ್ಪ ಪೇಂಟಿಂಗ್ ಯಾವ ರೀತಿ ನೀವು ಮಾಡ್ತೀರಾ ಅಂತ ನಮಗೂ ನೋಡೋಕೆ curiosity ಇದೆ.
Sure, ತೋರಿಸ್ತೀನಿ ಮ್ಯಾಮ್. 2 ಪೀಸ್ ಮಾಡಿದ್ದೀನಿ ಇವತ್ತಿಂದ. 2 ಇಯರ್ಸಿಂದ ಶಿವಶಕ್ತಿ ಮುಗ್ಸೋಕ್ಕಾಗ್ತಿಲ್ಲ, ಯಕ್ಷಗಾನ ಮುಗ್ಸೋಕ್ಕಾಗ್ತಿಲ್ಲ.
ತುಂಬ ವರ್ಕ್ ಹಿಡಿಯುತ್ತಲ್ಲ ಅದು.
ವರ್ಕ್ ಅನ್ನೋದಲ್ಲ, ಅದು ತೊಗೊತಾ ಇಲ್ಲ ಅದು. Because ನನ್ನ ಅನ್ನೋ ಪ್ರಕಾರ ನಾನು ಕೆಲವೊಂದೊಂದು ಸತಿ ಪೇಂಟ್ ಆಗ್ಬೋದು, ಇದೆಲ್ಲ ನಾರ್ಮಲಾಗಿ ಮಾಡಿಬಿಡ್ತೀನಿ.
ಓ ಹಂಗೆ. ಓಕೆ. ಹ್ಞೂ
ಈ when it come to a spiritual ಅಲ್ಲ, ನಾನು ನಾರ್ಮಲಾಗಿ ಯಾವಾಗಂದ್ರೆ ಅವಾಗ ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಓಕೆ.
Because non veg ತಿಂದಾಗ ಮಾಡಬಾರ್ದು, ಮತ್ತು ಬೇರೆ ಟೈಮ್ಗಳಲ್ಲಿ ಮಾಡಬಾರ್ದು, ಆ ಥರ ಎಲ್ಲ ಏನಾದ್ರು ಒಂಚೂರು ಇದಾದರೆ ನನಗೆ ಅನ್ಸೋದು, ಓ ನಾನೇನೋ ತಪ್ಪು ಮಾಡಿದ್ದೀನಿ ಅದಕ್ಕೆ ಅದು ಮುಗೀತಾ ಇಲ್ಲ.
ಹೌದು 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 ಹೌದು.
Because ಅದು ಸುಮಾರು ಸತಿ ಆಗಿದೆ, ಎಷ್ಟೋ ಪೀಸ್ಗಳು ಹಂಗೆ ಅರ್ಧ ಅರ್ಧಕ್ಕೆ ಹೊರಟೋಗಿದೆ.
ಹ್ಞೂ ಹ್ಞೂ
ಈಗ ನೀವು ನಂಬ್ತೀರಾ, ನಿನ್ನೆ ಆ ಜಗನ್ನಾಥ ನನ್ನ ಸ್ನಾನ ಎಲ್ಲ ಮಾಡಿ ವಾರ ಮುಗಿಸಿದ್ಮೇಲೆ ಒಂದು 2-3 ಅವರ್ಸಲ್ಲಿ ಮುಗಿಸಿದ್ದೀನಿ.
ಹ್ಞೂ
ಆ ಥರ ಒಂದು 30 ಪೀಸಸ್ ತರಿಸಿದ್ದು ನಾನು. 30 ಪೀಸಸಲ್ಲಿ ಒಂದು 15-20 ಪೀಸ್ ಸುಮ್ಮನೆ ಹಾಳಾಗಿದೆ.
ಓ
ಯಾವಾಗಲೂ ಸುಮ್ಮನೆ ಕುತ್ಕೊಂಡು ಮಾಡೋಕ್ಕೆ ಹೋಗಿ ಬಂದಿಲ್ಲ.
ಹ್ಞೂ
ನಿನ್ನೆ ಅದು ಮಾಡಿದಾಗ ಅಷ್ಟೇ ಅದಕ್ಕೆ ಇದಾಗಿರೋದು.
ತುಂಬ ಚೆನ್ನಾಗಿ ಬಂದಿದೆ ಅದು.
Fridge magnets, so jewelleries.
Jewellery, ಹಾಂ, ಹ್ಯಾಂಡ್ ಪೇಂಟೆಡ್ ಜ್ಯುವೆಲ್ರೀಸ್. ಅದರಲ್ಲಿ ಸ್ವಲ್ಪ ಈಗ ಈ ಆಫ್ರಿಕನ್ ಲೇಡಿ ಅಂದರೆ ಜ್ಯುವೆಲ್ರಿನೂ ಇದೆ.
ಹ್ಞೂ
ಜ್ಯುವೆಲ್ರಿನ ಕೆಲವ್ರಿಗೆ ಇಷ್ಟ ಆಗುತ್ತೆ, ಆದರೆ ನಾವು ಹಾಕಲ್ಲ, ಕೆಲವ್ರು ಹಾಕಲ್ಲ ಅದನ್ನು.
ಹೌದು. ಹ್ಞೂ ಹೌದು,
ಸೊ ಅದು ಇಷ್ಟ ಆಗದಲ್ಲೇ ಇರೋರು ಅದನ್ನು ಫ್ರಿಜ್ ಮ್ಯಾಗ್ನೆಟ್ ಆಗಿ, ಸೊ 2 in 1 ಮಾಡ್ತಾ ಇದ್ದೀನಿ.
ಫ್ರಿಜ್ ಮ್ಯಾಗ್ನೆಟ್ ಯೂಸ್ ಮಾಡ್ಕೋಬೋದು. ಓಕೆ,
ಅದಕ್ಕೋಸ್ಕರ ನನಗೇನಂದರೆ ಮಂಡಲಾನ ನಾನು ಒಂಥರ ಡಿಫ್ರೆಂಟಾಗಿ ನಾನು ಎಕ್ಸ್ಪೋಸ್ ಮಾಡಬೇಕು, ಬರೀ ಸರ್ಕ್ಯುಲರಲ್ಲಿ ಟ್ರಯಾಂಗಲ್ ಆ ಥರ ಮಾಡಬಾರ್ದು.
ಅದೇ ಅದೇ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಹೋಗ್ಬೇಕಂತ.
ಸೊ ಇದು MDF board. ಇದು ಬಂದು 6 ಇಂಚಸ್ ಇದು ಡಯಾ, ಇದು ಕಂಪ್ಲೀಟ್.
ಓಕೆ ಓಕೆ.
ಇದು ಬಂದು 6 mm ಥಿಕ್ನೆಸ್ ಕೂಡ ಇದೆ. ಇದೆಲ್ಲ ಸ್ಟೋರ್ ಬಾಟ್, ಇದೆಲ್ಲ ಇಟ್ಸಿ ಬಿಟ್ಸಲ್ಲಿ ಸಿಗುತ್ತೆ ನಮ್ಗೆ ಈ ಥರದ್ದೆಲ್ಲ ನಾನು.
ಹ್ಞೂ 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 ಸೊ ಕಾರ್ಡ್ಬೋರ್ಡ್ ಅಷ್ಟೇ ನಾವು ಮಾಡಕ್ಕೆ ಬರೋದು?
ಸೊ MDF ಅಲ್ಲಿ ma'am, because MDF ಅಲ್ಲಿ ಏನಂದರೆ ಹಾಂ ಟೈಲ್ಸ್ ಮೇಲೆ ಮಾಡ್ಬೋದೇನು ಗೊತ್ತಿಲ್ಲ, but I have never tried on it tiles ಮೇಲೆ.
MDF tiles ಮೇಲೆ ಮಾಡ್ಬೋದಾ?
ಬಟ್ MDF ಏನಂದರೆ ಬೇಗ ವಾಟರ್ನ ಅಬ್ಸಾರ್ಬ್ ಮಾಡುತ್ತೆ.
ಹ್ಞೂ ಹಾಂ, ಸಿಗಲ್ಲ.
ಸೊ ಟೈಲ್ಸ್ ಎಲ್ಲ ಅಂದರೆ ನಾವು ರೌಂಡ್ ಕಟ್ಟೆಲ್ಲ ಸಿಗಲ್ಲ ಟೈಲ್ಸ್ ಮೇಲೆ, because ಕೆಲವ್ರು ಮಾಡೋರು ಈ ಥರ ವುಡ್ ಮೇಲೆ ಸ್ಲ್ಯಾಬ್ ಮೇಲೆ ಮಾಡಿಸೋರು ಮಾಡಿಸ್ತಾರೆ, ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ.
ಹ್ಞೂ ಹ್ಞೂ ಓಕೆ, ಟ್ರೈ ಮಾಡಿಲ್ಲ.